ಹೊಸದಾಗಿ ನೂತನವಾಗಿ ಆಯ್ಕೆಯಾದಂಥ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಸದಸ್ಯರ ಒಂದು ಸಭೆಯನ್ನು ಕರೆದಿದ್ದಾರೆ. ಅಲ್ಲಿ Narendra Modi ಜಿಯವ್ರನ್ನ ನಮ್ಮ ನಾಯಕರನ್ನಾಗಿ ನಾವೆಲ್ಲರೂ ಕೂಡ್ಕೊಂಡು ಆಯ್ಕೆ ಮಾಡ್ತೀವಿ. ಸರ್ವಾನುಮತದ ಆಯ್ಕೆ ನಡೀತದೆ. ಅದಾದಮೇಲೆ ಈಗಾಗಲೇ ಪ್ರಮಾಣ ವಚನ ದಿನಾಂಕ ನಿಗದಿಯಾಗಿದೆ. 9ನೇ ತಾರೀಕು ಸಾಯಂಕಾಲ Narendra Modi ಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಮತ್ತು ಇದರ ಮುಖಾಂತರ ಒಂದು ದೇಶದ ರಾಜಕಾರಣದಲ್ಲಿ ಹೊಸ ಮನ್ವಂತರ ಪ್ರಾರಂಭ ಆಗ್ತದೆ. ಯಾಕಂದ್ರೆ ಹಿಂದೆ ಜವಾಹರ್ಲಾಲ್ ನೆಹರು ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದು ಬಿಟ್ಟರೆ, ಆ ಒಂದು ದಾಖಲೆ ಬಿಟ್ಟರೆ ಮತ್ತೊಬ್ಬರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರಲಿಲ್ಲ. ಆ ದಾಖಲೆ ಇವತ್ತು Narendra Modi ಮಾಡ್ತಾ ಇದ್ದಾರೆ. ಅವರ ನಾಯಕತ್ವದ ಈಗಾಗಲೇ 10 ವರ್ಷದ ಒಂದು ಉತ್ತಮ ಸರ್ಕಾರದ ಉದಾಹರಣೆ ನಮ್ಮ ಕಣ್ಮುಂದಿದೆ. ಮೂರನೇ ಬಾರಿ ಅವರು ಪ್ರಧಾನಮಂತ್ರಿಯಾಗಿ ಬಹಳ ಅತ್ಯಂತ ಉತ್ತಮವಾದಂಥ ದಕ್ಷವಾದಂಥ ಸರ್ಕಾರವನ್ನು ಕೊಡ್ತಾರೆ
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ 50% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ನೀವು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದವರು, ಕರ್ನಾಟಕದಲ್ಲಿ ಸಚಿವರಾಗಿ ಕೆಲಸ ಮಾಡಿದವರು, ಹಲವಾರು ಶಾಸಕರಾಗಿ ಆಯ್ಕೆ ಆಗಿರುವಂಥ ಅನುಭವ ಇದೆ. ಈಗ ಸಂಸದರಾಗ್ತಾ ಇದ್ದೀರಿ. ಸೊ ನಿರೀಕ್ಷೆ ಇದೆಯಾ ಏನಾದರೂ ಕೇಂದ್ರ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ?
ನೋಡಿ, ಇವತ್ತು ಕ್ಯಾಬಿನೆಟ್ದಲ್ಲಿ ಯಾರು ತೆಗೆದುಕೊಳ್ಬೇಕು ಬಿಡಬೇಕು ಅನ್ನುವಂಥ ನಿರ್ಧಾರ it is a discretion power of the honourable prime minister, ಅವ್ರಿಗೆ ಬಿಟ್ಟಂಥ ವಿಚಾರ ಮತ್ತು ಪಕ್ಷ ನಿರ್ಧಾರ ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಪಕ್ಷ ಏನು ತೀರ್ಮಾನ ತೆಗೆದುಕೊಳ್ತದೆ, ಯಾವ ಜವಾಬ್ದಾರಿಯನ್ನು ನನಗೆ ಕೊಡ್ತಾರೆ, ಆ ಜವಾಬ್ದಾರಿನ ನಿರ್ವಹಿಸುವ ಮಾಡುವಂಥ ಕೆಲಸ ಮಾಡ್ತದೆ.
ಸರ್, ಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇರುವಂಥದ್ದು ಕರ್ನಾಟಕದಲ್ಲಿ. ಯಾಕಂದ್ರೆ ಆಯ್ಕೆ ಆಗಿರೋರಲ್ಲಿ ಸೀನಿಯರ್ಗಳಲ್ಲಿ ಬಹಳ ಕಡಿಮೆ ಇದ್ದಾರೆ. ಅಂಥದ್ರಲ್ಲಿ Jagadish Shettar ಅವರ ಹೆಸರು ಇದೆ ಅಂತ.
ನೋಡಿ, ಒಂದು ನಾನು ಹೇಳ್ತೀನಿ, ಈಗ ಯಾರು ಮಂತ್ರಿ ಆಗ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತ ಇವತ್ತು NDA ಸರ್ಕಾರ ಇವತ್ತು ರಚನೆ ಮಾಡುವಂಥದ್ದು ಮತ್ತು Narendra Modi ಪ್ರಧಾನಮಂತ್ರಿ ಆಗುವಂಥದ್ದು ಭಾಳ ಪ್ರಯಾರಿಟಿ. ಆ ಪ್ರೊಸೆಸ್ ಇವತ್ತು ನಡೀತಾ ಇದೆ. ಅದಾದ ಮೇಲೆ ಮುಂದೆ ಯಾರು ಮಾಡಬೇಕು ಬಿಡುವಂಥದ್ದು ಅದು ಪ್ರೈಮ್ ಮಿನಿಸ್ಟರ್ಗೆ ಮತ್ತು ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಸರ್, ರಾಜ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರುವಂಥದ್ದು ಈಗ ನಾಗೇಂದ್ರ ಅವರ ರಾಜೀನಾಮೆ.
ನೋಡಿ, ನಾಗೇಂದ್ರ ಅವರ ರಾಜೀನಾಮೆ ಎಂದೋ ತೆಗೆದುಕೊಳ್ಬೇಕಾಗಿತ್ತು. ಹಿಂದೆ KS ಈಶ್ವರಪ್ಪನಲ್ಲೇ ಆ ರೀತಿ ಆಪಾದನೆ ಬಂದಂಥ ಸಂದರ್ಭದಲ್ಲಿ ಅವರು ಒಂದು ದಿವಸ ಎರಡು ದಿವಸದಲ್ಲಿ ರಾಜೀನಾಮೆ ಕೊಟ್ಟರು. ಆ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗಿತ್ತು, ಮುಖ್ಯಮಂತ್ರಿಗಳು ಮಾಡಬೇಕಾಗಿತ್ತು. ಆದರೆ ಹೋರಾಟ, ಪಬ್ಲಿಕ್ ಒತ್ತಡ ಎಲ್ಲ ಆದ ಮೇಲೆ ಇವತ್ತು ರಾಜೀನಾಮೆ ಕೊಡುವಂಥದ್ದು ಆಗಿದೆ. ಅದು ಅನಿವಾರ್ಯ ಇತ್ತು, ಕೊಡಲೇಬೇಕಾಗಿತ್ತು. ಹೀಗಾಗಿ ಈ ರೀತಿಯಾದಂಥ ಭ್ರಷ್ಟಾಚಾರದ ಹಗರಣಗಳು ಬಹಳಷ್ಟಿದ್ದಾವೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಈಗ ಒಂದು ಹೊಸದಾಗಿ ಬಂದದ್ದು ಹೊರಗೆ ಬಂದದೆ, ಇನ್ನೂ ಹಲವಾರು ಹಗರಣಗಳು ಬರ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಜೀನಾಮೆ ಕೊಟ್ಟಿದ್ದು ಕೊಡಲೇಬೇಕಾಗಿತ್ತು, ಕೊಟ್ಟಿದ್ದಾರೆ ಅಷ್ಟೇ.